Hi, welcome back to Hemalatha Chandan YouTube channel. ಗುರುವಿಗೆ ತಿರು ಮಂತ್ರ ಅನ್ನೋಂಗೆ ನೋಡಿ ಇಲ್ಲಿ.
ಇದೇನಿದು ವೇದಿಕು? ಇದೇನು ಇದು? ಇದೇನು ಇದು?
ಕಣ್ಣು. ಇದು ಮೂಗು.
ಇದು?
ಇದು ತುಟಿ.
ಇದು? ಇದು?
ಹಲ್ಲು.
ಇದು?
ಇದು ನಾಳೆ.
ಇದು?
ಇದು ಪೀಪು.
ಹಾ?
ಪೀಪು.
ಇದು ಇದು?
ಇದು ಕಿವಿ.
ಇದು?
ಇದು ತಲೆ.
ಇದು?
ಇದು ಕೂದಲು.
ಇದು?
ಇದು
ಇದು ಇದು?
ಇದು ಬೆಲ್ಲು.
Very good. ಇದು?
ಇದು ಹೊಟ್ಟೆ.
ಹೊಟ್ಟೆ. ಇದು?
ಇದು ಒಕ್ಕದು.
ಇದೇನಿದು?
ಇದು ಒಕ್ಕದು.
ಎದೆ.
ಎದೆ.
ಇದೇನಿದು?
ಇದು ಕಾಲು.
ಕಾಲು. ಇದು ಇದು?
ಇದು ತುಟಿ.
ಇದಿದು?
ಇದು ಕಾಲು.
ಮಂಡಿ.
ಮಂಡಿ.
ಇದೇನಿದು ಇದು?
ಇದು ತುಟಿ.
ಇದೇನಿದು?
ಇದು ತುಟಿ.
ತೊಡೆ.
ತಲೆ.
ಇದೇನಿದು?
ಇದು ತುಟಿ.
ಇದು ಇದು?
ಇದು ತುಟಿ.
ಗದ್ದ.
ಗದ.
ಇದು?
ಇದು ತುಟಿ.
ಏ, ಇದು?
ಇದು ತುಟಿ.
ಕೆನ್ನೆ.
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 ಗುಡ್ night ಹೇಳು.
ಇದೆಲ್ಲ ಹೇಳಿ ಮಲ್ಕೊಂಡು ಬೆಳಗ್ಗೆ ಎದ್ದು 5 ಗಂಟೆಗೆ ನಮಗೆ ಯಾವ ರೀತಿ ಟಾರ್ಚರ್ ಕೊಡ್ತಿದ್ದಾನೆ ಅಂತ ನೋಡಿ.
ಎಲ್ಲರಿಗೂ ಗುಡ್ night.
ನನ್ನ ಮಗ ಮಲ್ಕೊಂಡ, ಎಲ್ಲನೂ ಹೇಳಿ ಬೆಳಗ್ಗೆ ಅದನ್ನೇ ನೆನಪಿಸ್ಕೊಂಡು ಅವ್ರ ಅಪ್ಪಗೆ ಹಿಂಸೆ ಕೊಡ್ತಿದ್ದಾನೆ.
ಅದು ತುಟಿ.
ಇದೇನು?
ಮೂಗು.
ಇದು ಏನು?
ಕಣ್ಣು.
ಇದೇನು?
ಏನು?
ಇದೇನು?
ಉಬ್ಬು.
ಇದು?
ಇದು ಉಬ್ಬು. ಉಬ್ಬು ಉಬ್ಬು.
ಇದು?
ಹಣೆ.
ಇದು?
ಗದ್ದ.
ಇದು?
ಹ್ಞೂ, ಗದ್ದ.
ಇದು?
ಅದೇ ಗದ್ದ ಕಣವ.
ಇದು?
ಹಣೆ.
ಇದು?
ಹಣೆ.
ಇದು?
ಕೈ.
ಇದು?
ಹಸ್ತ.
ಇದೇನು?
ಬೆಳ್ಳು ಬೆಳ್ಳು.
ಇದು?
ಹ್ಞೂ.
ಇದು?
ಅದು ಹಸ್ತ.
ಇದು ಹಸ್ತ.
ಹ್ಞೂ.
ಇದು?
ಅದು ಅದೇ.
ಬೆಳಗ್ಗೆ ಬೆಳಗ್ಗೆ ತಲೆ ತಿಂತವನೆ.
ಇದು?
ಕಣ್ಣು.
ಇದು?
ಇದು ಉಬ್ಬ.
ಹ್ಞೂ, ಉಬ್ಬು.
ಇದು.
ಮೂಗು.
ಇದು ಇದು ಮೂಗು. ಇದು ಮೂಗು.
ಮೂಗಲ್ಲ.
ಮೂಗು.
ಅದು ಮೂಗು.
ಇದು ಮೂಗು.
ಹ್ಞೂ.
ಇದು.
ಅದು ಮೂಗೆ.
ಇದು.
ಕಣ್ಣು.
ಇದು.
ಕಣ್ಣು.
ಇದು.
ಬಾಯಿ.
ಕಾಕು ಪುಟ್ಟು ನಾಯಿ ಇದು.
ಹ್ಞೂ.
ಕಾಕು ಪುಟ್ಟು ನಾಯಿ.
ಸಾಕು ಮುಚ್ಚೋ ನಾಯಿ ಇದು ಅಂತ.
ಕಾಕು ಪುಟ್ಟು ನಾಯಿ ಕೊಡು.
ಹ್ಞೂ.
ಕಾಕು ಪುಟ್ಟಿ ನಾಯಿ ಗುದ್ದುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಕಾಕು ಪುಟ್ಟು ನಾಯಿ.
ಹ್ಞೂ.
ಹೋಗಲ್ಲ ದೇಶಿತಂಬ.
ಹ್ಞೂ.
ದೇಶತರನ.
ಹ್ಞೂ.
ಚಿನ್ನಪ್ಪು, ನೆನ್ನೆ ನೀನು ಚಂದಮಾಮನ ಹತ್ರ ಏನು ಕೇಳ್ದವ?
ಲೈಫ್.
ದೊಡ್ಡದೇನಾರು ಕೇಳ್ಕಂದಲ್ಲ, ಅವಾಗ ಏನು ಕೇಳಿದೆ?
ಕುಕ್ಕುರೆ.
ಎಲ್ಲಿಟ್ಟಿದ್ದೆ ನಗೆ? ಈ ಥರ ನಗಾಡ್ತಿದೀಯಲ್ಲ.
ತುಂಬ ತುಂಟ ಕಿತಾಪತಿ.
ಸುಮ್ಮನೆ.
ಇವತ್ತಿನ ವಿಡಿಯೋ ಇಷ್ಟೇ.
ಓ.
ಕಿತಾಪತಿ.
ಪ್ಲೀಸ್ ವೀಡಿಯೋಸ್ ಇಷ್ಟ ಆದರೆ, ಹೊಸ್ದಾಗಿ ಯಾರಾದ್ರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. Thank you.